ಮಾವಯ್ಯ, ನಮ್ಮ ಸಾವಿಗೆ ನೇಮವನ್ನು ಕೊಡು ಮಾವಯ್ಯ.
ಅಮ್ಮಯ್ಯ, ನನ್ನ ಸಾವಿಗೆ ನೇಮವನ್ನು ಕೊಡು ಮಾವಯ್ಯ ಎಂದು ಕೇಳಿದರೆ ನಾನು ಏನೆಂದು ಕೊಡಲು ಅಮ್ಮಯ್ಯ?
ಮಾವಯ್ಯ, ಪತಿಯನ್ನು ಕಳೆದುಕೊಂಡು ಈ ಭೂಮಂಡಲದಲ್ಲಿ ಇನ್ನೇತಕ್ಕೆ ಬದುಕಿರಬೇಕು ಮಾವಯ್ಯ?
ಅಮ್ಮಯ್ಯ, ನಿಮ್ಮ ಜನಕನ ಇಲ್ಲದ ಸಮಯದಲ್ಲಿ ಕದನಕ್ಕೆ ಹೋಗುವುದು ತರವಲ್ಲವೆಂದು ಹೇಳುವುದಕ್ಕೆ ನಿನ್ನಗಾದರೆ ಏನಾಗಿತ್ತು ಅಮ್ಮಯ್ಯ?
ಮಾವಯ್ಯ, ಹೇಳುವಿನಿ ಕೇಳು.
ಅಮ್ಮಯ್ಯ, ಅದೇನು ಚೆನ್ನಾಗಿ ಹೇಳು.
ವೈದವ್ಯಕಿನ ಗುರಿಯಾದೆ ಮಾವ, ಇರಬಾರದು ಈ ಹೆಣ್ಣಿನ ಜೀವ. ವೈದವ್ಯಕಿನ ಗುರಿಯಾದೆ ಮಾವ.
ಅಮ್ಮಯ್ಯ, ಚೆನ್ನಾಗಿ ಹೇಳು ಅಮ್ಮಯ್ಯ.
ಪತಿಯನ್ನಗಲೇ ಜೀವನವೇ ತಾಕ, ಪತಿಯನ ಮರೆತು ಬಾಳವಾದ ತಾಕ.
ಅಮ್ಮಯ್ಯ, ಚೆನ್ನಾಗಿ ಹೇಳಮ್ಮ ಸೊಸೆ ಶಿರಮಣಿ.
ಪತಿಯನ್ನಗಲೇ ಜೀವನವೇ ತಾಕ, ಪತಿಯನ ಮರೆತು ಬಾಳವಾದ ತಾಕ. ಕೊಡು ನೀನೇ ಮಾವ ಬಿಡುವೆನೋ ಪ್ರಾಣವ, ಕೊಡು ನೀನೇ ಮಾವ ಬಿಡುವೆನೋ ಪ್ರಾಣವ. ವೈದವ್ಯಕ್ಕೆ ನಾ ಗುರಿಯಾದೆ ಮಾವ, ಇರಬಾರದು ಈ ಎನ್ನಯ ಜೀವ. ವೈದವ್ಯಕ್ಕೆ ನಾ ಗುರಿಯಾದೆ ಮಾವ, ಗುರಿಯಾದೆ ಮಾವ, ಗುರಿಯಾದೆ ಮಾವ. ಮಾವಯ್ಯ, ಪತಿಯ ಮಾಳ್ಪದಕ್ಕೆ ನಿಶ್ಚಯಿಸಿರುವೆನು.
ಅಮ್ಮಯ್ಯ,
ನನ್ನ ಸಾವಿಗೆ ನೇಮವನ್ನು ಕೊಡು ಮಾವಯ್ಯ.
ಅಮ್ಮ ಸೊಸೆ ಶಿರಮಣಿ, ಕುಸುಮದಳ ನೇತ್ರಿಯಳಾದ ಅಮ್ಮ ಸೊಸೆ ಶಿರಮಣಿ.
ಮಾವಯ್ಯ, ಪತಿಯನ್ನು ಮಾವಯ್ಯ, ಪತಿಯನ್ನು ಕಳೆದುಕೊಂಡು ಈ ಭೂಮಂಡಲದಲ್ಲಿ ಸರ್ವಥಾ ಬದುಕಲಾರೆನು ಮಾವಯ್ಯ.
ಅಮ್ಮಯ್ಯ, ಅಮ್ಮಯ್ಯ,
ಅಯ್ಯೋ, ಇಂಥ ಯೌವನದಲ್ಲಿ ದುರ್ಘಟನೆ ಸಂಭವಿಸಬೇಕಾದರೆ ಪೂರ್ವ ಜನ್ಮದ ಕರ್ಮವೋ ಇಷ್ಟೇ ಇದ್ದಂತಾಯಿತು. ಸುಭದ್ರಿ ರಮಣ ಇರಲಾರೆವೋ ಈ ಕ್ಷಣ.
ಅಮ್ಮ ಕುಸುಮ ನೇತ್ರಿಯಳಾದ ಸೊಸೆ ಶಿರೋಮಣಿ.
ಮಾವಯ್ಯ,
ಅಯ್ಯೋ, ನಿಮ್ಮ ಮುಖಮಂ ನೋಡಿದ ಕ್ಷಣಕ್ಕೆ ಕಣ್ಣಿನೊಳಗೆ ಕಣ್ಣೀರು ತಮ್ಮಷ್ಟಕ್ಕೆ ತಾವೇ ಉದ್ಭವಿಸಿ ಬರುವಮ್ಮ ಕನಕಾಂಗಿ. ಪ್ರತಾಪೋದ್ಭೀಕರನಾದ ಎನ್ನ ಪುತ್ರನ ಹಳೆದ ಹೋದ ಮೇಲೆ ನಿಮಗೆ ಸುಖವೆತ್ತಣದು. ಅಭಿಮಾನ್ಯುವಿನ ಹಿಂದೆಯೇ ನಿಮ್ಮ ಸಡಗರವಲ್ಲ ಹೋಯಿತು. ಅಯ್ಯೋ, ಜಡಜೋದ್ಭವನು ನಿಮ್ಮ ಪಣೆಯೊಳಗೆ ಇಂಥ ಬರಹವನ್ನು ಬರೆದರವನೇ. ನಾನಿಲ್ಲದ ಸಮಯದಲ್ಲಿ ಕೌರವರೊಡನೆ ಕದನ ಮಂಡಲಕ್ಕೆ ನಾ ಪಡೆದ ಮಗನಂ ಕಳುಹಿಸಿ ನಮ್ಮೆಲ್ಲರಿಗೂ ತಂದಿಟ್ಟಿರವನು ಇಂಥ ದುಃಖವನ್ನು. ಸಾಕು ಸಾಕು, ನಮ್ಮ ಬಾಳ್ವೆ ಸುಟ್ಟು ಹೋಯಿತಮ್ಮ ಕನಕಾಂಗಿಯೇ, ಅಭಿಮಾನ್ಯುವಿನ ಅರ್ಧಾಂಗಿಯೇ.
ಮಾವಯ್ಯ, ರಂಡೆತನವನ್ನು ಹೊತ್ತು ಈ ಭೂಮಂಡಲದಲ್ಲಿ ಇನ್ನೇತಕ್ಕೆ ಬದುಕಿರಬೇಕು ಮಾವಯ್ಯ?
ಅಮ್ಮಯ್ಯ, ನಿಮಗೆ ಪತಿಯ ದುಃಖ, ಎನ್ನಗೆ ಪುತ್ರನ ದುಃಖ.
ಅಯ್ಯೋ ಮಾವ,
ದಾರು ಮಾಡುವುದೇ ನಿಧಿಯಮ್ಮ ಕನಕಾಂಗಿಯೇ.
ಮಾವಯ್ಯ, ಹೇಳುವೆ ಕೇಳು.
ಅಮ್ಮಯ್ಯ, ಅದು ಏನು ಚೆನ್ನಾಗಿ ಹೇಳು ಅಮ್ಮಯ್ಯ.
ಮುತ್ತೈದೆಯಾರನ್ನ ಮುಖವನ ನೋಡಾರ ರಂಡೆಯೆಂದು ಎನ್ನ ಅಂದಾಡವರ.
ಅಮ್ಮಯ್ಯ, ಚೆನ್ನಾಗಿ ಹೇಳು ಅಮ್ಮಯ್ಯ.
ಮುತ್ತೈದೆಯಾರನ್ನ ಮುಖವನ ನೋಡಾರ ರಂಡೆಯೆಂದು ಎನ್ನ ಅಂದಾಡವರ. ಕೊಡು ನೀನೇ ಮಾವ ಬಿಡುವೆನು ಪ್ರಾಣವ, ಮಂಗಳ ಕಾರ್ಯಕ್ಕೆ ಮೊರೆಯಾದೇನೋ ನಾನು, ವೈದವ್ಯಕ್ಕೆ ನಾ ಗುರಿಯಾದೆ ಮಾವ, ಇರಬಾರದು ಈ ಎನ್ನಯ ಜೀವ, ವೈದವ್ಯಕ್ಕೆ ನಾ ಗುರಿಯಾದೆ ಮಾವ, ಗುರಿಯಾದೆ ಮಾವ, ಗುರಿಯಾದೆ ಮಾವ.
ಮಾವಯ್ಯ.
ಅಮ್ಮಯ್ಯ.
ಅಯ್ಯೋ, ನಮ್ಮಂತ ರಂಡೇರ ಮುಖವನ್ನು ಮುತ್ತೈದೆ ಉಳ್ಳವರು ನೋಡ್ಯಾರೆ, ಮುಚ್ಚಿ ಬಾಗಿನವನ್ನು ಕೊಟ್ಟಾರೆ.
ಸ್ವಲ್ಪ ಶಾಂತಳಾಗು ಅಮ್ಮಯ್ಯ.
ಕುಂಕುಮದ ಬಟ್ಟನ್ನು ಇಟ್ಟಾರೆ. ಅಂದ ಬಳಿಕ ಮುಪ್ಪಿನ ಪರ್ಯಂತ ಬದುಕಿದ್ದು ಬಂದ ಫಲವೇನು ಮಾವಯ್ಯ?
ಅಮ್ಮಯ್ಯ.
ಪತಿಯಿಂದೆ ಮಾಳ್ಪದಕ್ಕೆ ನಿಶ್ಚಯಿಸಿರುವೆನೋ, ನನ್ನ ಸಾವಿಗೆ ನೇಮವನ್ನು ಕೊಡು ಮಾವ, ಇರಲಾರೆವೋ ಈ ಕ್ಷಣವ.
ಶತ್ರುಗಳ ಶಿರವನ್ನು ಕಿತ್ತಿ ಬೀಸಾಟುವ ಅತ್ಯಧಿಕ ಬಲಶಾಲಿಗಳ ನಾವಿದ್ದು ಪುತ್ರನು ಪರದೇಶಿಯಾಗಿ ಹೋದಾನೆ. ಚಿತ್ತ ಚಿತ್ತ ಪಿತಗೆ ಗೊತ್ತಿತ್ತು ಎನ್ನ ಮಗನ ಕುತ್ತಿಗೆಯ ಮುರಿದಾನೆ. ಕಂತು ರೂಪಮಂ ಪೋಲುವ ಅಭಿಮಾನ್ಯನ ಪ್ರಾಣಕ್ಕೆ ಮೂಲವಾದಿಯೇನೋ ಹಂತಕನ ಪುತ್ರ. ಮೇಲೆ ಹೇಳುವಿ ನೀನು ಧರ್ಮ ನೀತಿ ಎಂಬ ಚರಿತ್ರ.
ಸೈಲೆನ್ಸ್. ಬೈಲಾಟ ಸಮದ ದಾರಪ್ಪಣ್ಣನವರು ಹಾರ್ಮೋನಿಯಂ ಮಾಸ್ಟರ್ ಆದ ದೂತಪ್ಪ ಮಾಸ್ಟರ್ಗೆ 100 ರೂಪಾಯಿ ಬಹುಮಾನ ಪುರಸ್ಕಾರ ಮಾಡಿರ್ತಾರೆ.
ಹೃತ್ಪೂರ್ವಕ ವಂದನೆಗಳು.
ಅಹೋ ಮಾವಯ್ಯ, ಎನ್ನ ಸಾವಿಗೆ ನೇಮವನ್ನು ಕೊಡು ಮಾವಯ್ಯ.
ನನ್ನ ಸಾವಿಗೆ ನೇಮವನ್ನು ಕೊಡು ಮಾವಯ್ಯ ಎಂದು ಕೇಳಿದರೆ ನಾನು ಏನೆಂದು ಕೊಡಲು ಅಮ್ಮಯ್ಯ?
ಮಾವಯ್ಯ, ಈ ವಿಧವೆಯ ಮುಖವನ್ನು ಹೊತ್ತುಕೊಂಡು ನಾನು ಬದುಕಿದ್ದು ಬಂದ ಫಲವೇನು ಮಾವಯ್ಯ?
ಅಮ್ಮಯ್ಯ, ನಿಮ್ಮ ಜನಕನ ಇಲ್ಲದ ಸಮಯದಲ್ಲಿ ಕದನ ಮಂಡಲಕ್ಕೆ ಹೋಗುವುದು ತರವಲ್ಲವೆಂದು ಹೇಳುವುದಕ್ಕೆ ನಿನ್ನ ಏನಾಗಿತ್ತು ಅಮ್ಮಯ್ಯ?
ಮಾವಯ್ಯ, ಎಷ್ಟು ಹೇಳಿದರೂ ನಮ್ಮ ಮಾತನ್ನು ಕೇಳದೆ ಧಿಕ್ಕಾರ ಮಾಡಿ ಹೋದನು ಎನ್ನ ಕಾಂತನಾದ ಅಭಿಮನ್ಯು. ಮಾವಯ್ಯ, ಹೇಳುವೆನು ಕೇಳು.
ಅಮ್ಮಯ್ಯ, ಏನು ಚೆನ್ನಾಗಿ ಹೇಳು ಅಮ್ಮಯ್ಯ.
ಪ್ರಾಣಕಾಂತನ ನಾನು.
ಹೆಂಗಾದ ಅಭ್ಯಾಸ ಆಯ್ತಾ?
ಮಾವಯ್ಯ, ಚೆನ್ನಾಗಿ ಕೇಳು.
ಅಮ್ಮಯ್ಯ, ಚೆನ್ನಾಗಿ ಹೇಳು ಅಮ್ಮಯ್ಯ.
ಪ್ರಾಣಕಾಂತನ ನಾನು ಅಗಲಿ ಬಾಳೆನು ಎನ್ನು, ಪ್ರಾಣ ಬಿಡುವೆನು ನಾನು, ಜೀವಿಸಲಾರೆನು ಇನ್ನು. ಮಾವಯ್ಯ,
ಚೆನ್ನಾಗಿ ಹೇಳು ಅಮ್ಮಯ್ಯ.
ಭೀಮ ಪಾರ್ಥರು ಜಗದಿ ಬಲಾಢ್ಯರು ಎನ್ನುವುದೆಲ್ಲ ಮಾತುಗಳು, ಬರೀ ಮಾತುಗಳು. ಮಾವಯ್ಯ, ಭೀಮ ಪಾರ್ಥರು ಜಗದಿ ಬಲಾಢ್ಯರಿದ್ದರು ಕಾಂತನನ್ನು ಉಳಿಸಿಕೊಳ್ಳದೆ ಹೋದಿರ.
ಅಮ್ಮಯ್ಯ, ಅಯ್ಯೋ, ನಾನಿಲ್ಲದ ಸಮಯದಲ್ಲಿ ಎಂತ ಮೋಸವನ್ನು ಆಯಿತಲ್ಲ ಅಮ್ಮಯ್ಯ.
ಮಾವಯ್ಯ, ಭೀಮ ಪಾರ್ಥರು ಜಗದಿ ಬಲಾಢ್ಯರು ಎನ್ನುವುದೆಲ್ಲ ಮಾತುಗಳು, ಬರೀ ಮಾತುಗಳು.
ಅಮ್ಮಯ್ಯ,
ಐವರು ಪಿತರು ನೀವಿರುತ್ತಿರಲು ಸೋದರ ಮಾವ ಹರಿಯಿರಲು ಶ್ರೀ ಹರಿಯಿರಲು ಹರಿಯದ ತರುಳನ ದುರಗೆ ಕಳಿಸಿದಿರಿ, ಹರಿಯದ ತರುಳನ ದುರಗೆ ಕಳಿಸಿದಿರಿ, ಬರಿದೇವತೆಯನು ಮಾಡಿದಿರಿ, ಎನ್ನ ಸಾವಿಗೆ ನೇಮವ ಪಾಲಿಸಿರಿ. ಪ್ರಾಣಕಾಂತನ ನಾನು ಅಗಲಿ ಬಾಳೆನು ಎನ್ನೋ, ಪ್ರಾಣ ಬಿಡುವೆನು ನಾನು, ಜೀವಿಸಲಾರೆನು ಇನ್ನು. ಅಹೋ ಅತುಲಿತ ಪರಾಕ್ರಮಿಯಾದ ಪಾರ್ಥ,
ಅಮ್ಮ ಉತ್ತರಿಯೇ,
ಈ ಭೂತಳದಿ ನಾನಿದ್ದು ವ್ಯರ್ಥ. ಮಾವಯ್ಯ,
ಅಮ್ಮಯ್ಯ,
ಸುಮಂಗಲೆಯಾಗಿ ಮುತ್ತೈದೆ ತನವನ್ನು ಹೊತ್ತುಕೊಂಡು ಸರಿ ಗೆಳತಿಯರು ಬದುಕುವ ಸಮಯದಲ್ಲಿ ಕಾಂತನನ್ನ ಕಳೆದುಕೊಂಡ ನಾನು ಈ ವಿಧವೆಯ ಪಟ್ಟವನ್ನು ಕಟ್ಟಿಕೊಂಡಿರುವೆನು. ಮಾವಯ್ಯ, ವಿಧವೆಯ ಪಟ್ಟವನ್ನು ಕಟ್ಟಿಕೊಂಡು ಅರಗಳಿಗೆನೂ ಈ ಭೂಮಿ ಮೇಲೆ ನಾನು ಬದುಕಿರಲಾರೆನು.
ಅಮ್ಮಯ್ಯ,
ಎನ್ನ ಸಾವಿಗೆ ನೇಮವನ್ನು ಕೊಟ್ಟು ಬಿಡು ಮಾವ, ದಿವ್ಯ ಪ್ರಭಾವ.
ಉತ್ತಮ ಗುಣ ಅತಿಶಯಳಾದ ಅಮ್ಮ ಉತ್ತರಿ, ನಿಮ್ಮ ಮುತ್ತೈದತನಕ್ಕೆ ಭಂಗಮಂ ತಂದೊಡ್ಡಿದರು ಏ ಧರ್ಮಜನೆಂಬ ಮರ್ಮಗೇಡಿಯು.
ಮಾವಯ್ಯ,
ಅಣ್ಣ, ತಿಳಿಯಿತು ತಿಳಿಯಿತು ನಿನ್ನಯ ಮುಖ ಲಕ್ಷಣ. ಪತಿ ಹಳಿದ ಸತಿಯಳ ಮಖದಂತೆ, ನಾಯಕ ರತ್ನವಿಲ್ಲದ ಪದಕದ ಹಾರದಂತೆ, ದೈವಸತಿವಿಲ್ಲದ ಕಾವ್ಯ ರಚನೆಯಂತೆ ಅಭಿಮಾನ್ಯನ ಇಲ್ಲದ ಕ್ಷಿತಿಪ ಆ ನಿನ್ನ ಸ್ಥಾನವೆಲ್ಲ ಕಾಣುವುದು ಕಳಹೀನನಾದಂತೆ. ಧರ್ಮರಾಯ ಮಾಡಿಬಿಟ್ಟಿಯೋ ಮಗನನ್ನು ಅನ್ಯಾಯ.
ಅಹೋ ಮಾವಯ್ಯ, ಧರ್ಮರಾಯನನ್ನು ನಿಂದನೆ ಮಾಡಿದರೆ ಮಡಿದು ಹೋದ ಕಾಂತನು ಮರಳಿ ಬರುವನೇ ಮಾವಯ್ಯ?
ಅಮ್ಮಯ್ಯ, ದಾರು ಮಾಡುವುದೇನಿದೆ ಅಮ್ಮಯ್ಯ?
ಮಾವಯ್ಯ, ನನ್ನ ಹಣೆ ಬರದಲ್ಲಿ ವಿಧಿ ಲಿಖಿತವು ಹೀಗೆ ಎಂದು ಬರೆದಿರುವಾಗ ಧರ್ಮರಾಯನನ್ನು ನಿಂದಿಸಿದರೆ ಬಂದ ಫಲವೇನು?
ಅಮ್ಮಯ್ಯ, ನಾನಿಲ್ಲದ ಸಮಯದಲ್ಲಿ ಮಗನಿಗೆ ಹೇಳುವಂ ಕೊಟ್ಟು ಕಳಿಸಿರುವನಲ್ಲ ಅಮ್ಮಯ್ಯ.
ಮಾವಯ್ಯ, ಇಂಥ ಬರಹವ ಬರೆದಿಹ ಬ್ರಹ್ಮನು ಯಾರನ್ನು ನಿಂದಿಸಿ ಫಲವೇನು, ಇನ್ನೂ ಫಲವೇನು?
ಅಮ್ಮಯ್ಯ,
ಮಾವಯ್ಯ, ಚೆನ್ನಾಗಿ ಕೇಳು.
ಅಮ್ಮಯ್ಯ, ಚೆನ್ನಾಗಿ ಹೇಳು ಅಮ್ಮಯ್ಯ.
ಇಂಥ ಬರಹವ ಬರೆದಿಹ ಬ್ರಹ್ಮನು ಯಾರನ್ನು ನಿಂದಿಸಿ ಫಲವೇನು, ಇನ್ನೂ ಫಲವೇನು? ತಂದೆ ತಾಯಿ ಬಂಧು ಬಳಗ ಎನ್ನಯ ಕರ್ಮಕ್ಕೆ ಹೊಣೆಯಾರು, ಇನ್ನು ಹೊಣೆಯಾರು? ಅರಿಯದ ತರುಳನ ದೊರಕಿ ಕಳಿಸಿದಿರಿ, ಅರಿಯದ ತರುಳನ ದೊರಕಿ ಕಳಿಸಿದಿರಿ, ಬರಿದೇವತೆಯನು ಮಾಡಿದಿರಿ, ಎನ್ನ ಸಾವಿಗೆ ನೇಮವ ಪಾಲಿಸಿರಿ. ಪ್ರಾಣಕಾಂತನ ನಾನು ಅಗಲಿ ಬಾಳೆನು ಎನ್ನು, ಪ್ರಾಣ ಬಿಡುವೆನು ನಾನು, ಜೀವಿಸಲಾರೆನು ಇನ್ನು.
ಅಮ್ಮಯ್ಯ,
ಕಾಂತನನ್ನ ಕಳೆದುಕೊಂಡ ನಾನು ಅರಗಳಿಗೆದು ಬದುಕಲಾರೆನು ಮಾವಯ್ಯ.
ಅಯ್ಯೋ ನಿಮಗೆ ಪತಿಯ ದುಃಖ, ಎನ್ನಗೆ ಪುತ್ರನ ದುಃಖ. ದಾರು ಮಾಡುವುದೇನಿದೆಯಮ್ಮ ಉತ್ತರಿಯೇ?
ಮಾವಯ್ಯ, ನನ್ನ ಹಣೆ ಬರದಲ್ಲಿ ಆ ಬ್ರಹ್ಮನು ಹೀಗೆ ಆಗಬೇಕೆಂದು ಬರೆದಿದ್ದರೆ ಅದನ್ನ ತಪ್ಪಿಸಲು ಯಾರ ಕೈಯಿಂದಲೂ ಸಾಧ್ಯವಿಲ್ಲ ಮಾವಯ್ಯ.
ಅಮ್ಮಯ್ಯ, ಅಮ್ಮಯ್ಯ,
ರಂಡೆ ಮುಖವನ್ನು ಹೊತ್ತುಕೊಂಡ ನಾವು, ಮುತ್ತೈದೆತನವನ್ನು ಕಳೆದುಕೊಂಡ ನಾವು ರೆಕ್ಕೆ ಮುರಿದ ಪಕ್ಷಿಗಳಂತೆ ಆಗಿರುವೆವು. ಆದ್ದರಿಂದ ಸಾವಿಗೆ ನೇಮವನ್ನು ಕೊಡು ಮಾವ, ಅಲ್ಲಿಯವರೆಗೂ ಬಿಡಲಾರೆನು ನಾನಿನ್ನ ಪಾದವ.
ಮಂಕುಮತ ಕೌರವನ ಚಕ್ರವ್ಯೂಹವನ್ನು ಬೆಂಕಿಸದ ಬೆಂಕಿ ಹಚ್ಚಿ ಸುಡುವ ವಿಕ್ರಮಾನ್ವಿತನು ನಾನಿರಲು ಹಕ್ಕರತೆ ಇಲ್ಲದ ಹಾಗೆ ಕುಳಿತಿಯಲ್ಲೋ ಕೂಸಿನ ಕೊರಳಿಗೆ ಉರುಳು. ಎಂತ ಅನ್ಯಾಯವನ್ನ ಮಾಡಿದೆಯೋ ಧರ್ಮರಾಯ, ಮಾಡಿಬಿಟ್ಟಿಯೋ ಮಗನನ್ನು ಅನ್ಯಾಯ. ನಿಂದು ಮಾತು, ನಿಂದು ಮಾತು.
ಹೇಳ ಅಪ್ಪ ಅರ್ಜುನ, ನಾನೇನು ಅನ್ಯಾಯ ಮಾಡಿದೆನು?
ಎನ್ನ ಮಗನನ್ನು ಅನ್ಯಾಯ ಮಾಡಿದೆಯಲ್ಲ ಅಗ್ರಜ.
ಎನ್ನ ಮನಸ್ಸಿನ ದುರ ಲಕ್ಷಣಗಳನ್ನು ನೀನೇನು ತಿಳಿದುಕೊಂಡಿ? ಎನ್ನಲ್ಲಿ ದೋಷ ರೋಪಣಿಯಂ ಕಲ್ಪಿಸದೆ ಇಂದು ಮುಂದು ನೋಡದೆ ಮಾತನಾಡಿದೆ. ನಿನ್ನಗೆ ಮಾತ್ರಕ ಅಭಿಮಾನ್ಯವ ಮಗನು, ಎನ್ನಗೆ ಮಾತ್ರಕ ಮಗನಲ್ಲವೇನು? ನಿನ್ನ ಓರ್ವನಿಗೆ ಮಾತ್ರಕ ಪುತ್ರ ಶೋಕವು, ಎನ್ನಗೆ ಮಾತ್ರಕ ಪುತ್ರ ಶೋಕವಿಲ್ಲ ಎಂದು ದುರಧೀರ ಅಗ್ರಗಣ್ಯನಾದ ಪಾರ್ಥ ಯಾತಕ್ಕಾಡಿಯೋ ಇಂಥ ನುಡಿ ಅನರ್ಥ.
ಅಣ್ಣ,
ಓ ಪಾರ್ಥ,
ನಿನಗೆ ಪುತ್ರನ ಮೇಲೆ ಅಂತಃಕರಣವಿದ್ದಿದ್ದರೆ ಚಿಕ್ಕವನು ಚಕ್ರದಿಂಬದ ಕೋಟೆಗೆ ತೆರಳುವಾಗ ಅವನಿಗೆ ತಕ್ಕದ್ದಲ್ಲವನ್ನು ಹೇಳುವುದಕ್ಕೆ ನಿನ್ನ ನಾಲಗೆ ಏನಾದರೂ ಮುಖ ಹೇಗೆ?
ಬಲೇ.
ಅಗ್ರಜ, ನಟ್ಟಗಿದೆ ನೋಡು ನಿನ್ನ ಆಶ್ಚರ್ಯ.
ಕುಶಲಮತಿವಿತನಾದ ಅರ್ಜುನ, ಅಸಮಬಲ ಚಕ್ರವ್ಯೂಹವನ್ನು ಭೇದಿಸುವುದು ನಿನಗೆ ಎಸದಳವೆಲ್ಲೆಂದು ಬಲ ಹಿತದಿಂದ ಪೇಳಿದನು.
ಅಗ್ರಜನೇ,
ಅರ್ಜುನ,
ಅಗ್ರಜ,
ವಸತಿಪತಿಯಾದ ಸುಯೋಧನ ಸುತರನ್ನು ಓರ್ವರನ್ನು ಹೆಸರಿಲ್ಲದಂತೆ ಮಾಡಿ ಕಳವಿಲ್ಲದ ಕೀರ್ತಿಯ ಪಡೆದು ಕಡಿಗೆ ವಾಸನ ಪಟ್ಟಣವನ್ನು ಸೇರಿಕೊಂಡನು. ತಮ್ಮನಾದ ಗಾಂಡಿವಿ, ಮಗನಾದ ನಿಂದಿಗೆ ನಿರ್ಜೀವಿ.
ಮುಕುಟವರ್ಧನನಾದ ಅಗ್ರಜನೇ,
ಅಹೋ ಅರ್ಜುನ,
ಭೀಕರ ಉನ್ನತರಾದ ನಕುಲ ಸಹದೇವಾದಿ ಕಾದೆಗಳಿಗೆ ನೇಮವನ್ನು ಕೊಡದೆ ಹರಿಯದ ಬಾಲಕನನ್ನು ಹರಿಬಲ ಸಮೂಹದೊಳಗೆ ಅಗ್ರಜ,
ಭೀಮ, ಭೀಮ.
ಅಹೋ ಫಲ್ಗುಣ,
ವೀರಾದಿ ವೀರರೆಂದು ಮಗನನ್ನು ಹಾರಿಲ್ಲದ ಪರದೇಶಿಯನ್ನಾಗಿ ಮಾಡಿದರೆ ನಾನಿಲ್ಲದ ಸಮಯದಲ್ಲಿ ಮಗನನ್ನು ಕೊಲ್ಲಿಸಿದಿರಿ.
ಸೈಡ್ ಬಿಡ್ರಿ ಪಾತ್ರಧಾರಿಗೆ.
ನೀವೆಲ್ಲರೂ ಜೀವಗಳ್ಳರಾಗಿ ಹಾಗೆಯೇ ಉಳಿದು ಬಂದಿರುವಿರಿ. ಆರನ್ನು ಹನ್ನುವುದೇನಿದೆ ಧರ್ಮರಾಯ, ಮಾಡಿ ಕುಳಿತು ಬಿಟ್ಟಿಯಲ್ಲ ಮಗನನ್ನು ಅನ್ಯಾಯ.
ಬಾಷ್ಪದಿಕ್ರಮಾನಿತನಾದ ತಮ್ಮ ಫಲ್ಗುಣ.
ಅಣ್ಣ ಭೀಮಸೇನ,
ನಿಷ್ಫಲದ ಮಾತುಗಳಿಂದ ಏನು ಪ್ರಯೋಜನ?
ಅದೇನು ಅಗ್ರಜ?
ಹರಿಯದ ಗರ್ವಂದನ ಈ ಇಂಥ ಬಿಡಿಗೆ ನುಡಿಗಳನ್ನು ಹಾಡಬಹುದೇ?
ಸಹಜವಾಗಿ ಹಾಡಿರೋರು ಭೀಮಸೇನ.
ಲೇಷವಾದರೂ ಮೋಸವಿಲ್ಲದ ಹಣ್ಣಯ್ಯನು ನಿನ್ನ ದುರ್ಭಾಷೆಗಳನ್ನು ಕೇಳಿ ಮನ ಬೇಸರಗಂಡು ಕಣ್ಣೀರು ಸುರಿಸಿದರೆ ಬಳಿರೆ ಹೊಲೆಲೆಲೆಲೆಲೆ ನಮ್ಮ ವಂಶ ನಾಶಕ್ಕೆ ಮೂಲವಾದಿತು. ಹೇ ತಮ್ಮ ಅರ್ಜುನ.
ಅಣ್ಣ ಭೀಮಸೇನ,
ನಿಮ್ಮ ತಂದೆವಿಲ್ಲದ ವೇಳೆಯಲ್ಲಿ ಹೋಗದಿರು ಎಂದು ಬಹುಹಿತದಿಂದ ಬೇಡಿದರೆ ತರುಳನಾದ ಅಭಿಮನ್ಯನು ಧರ್ಮಜನ ವಾಕ್ಯ ಉಲ್ಲಂಘಿಸಿದನು. ಸುಮ್ಮನೆ ನೀನು ಬರೆಯ ಮಾತುಗಳನ್ನು ಹಾಡಿದರೆ ಅಗ್ರಜನಲ್ಲಿ ತಪ್ಪೇನಿದೆ? ಅಭಿಮನ್ಯನ ಮೇಲೆ ಅಂತಃಕರಣ ಪಟ್ಟು ನಕುಲಾದಿ ನಮ್ಮೆಲ್ಲರಂ ಕರೆದುಕೊಂಡು ತಾನು ಸಹಿತ ಬೆಂಬಲವಾಗಿ ಹೋದನು. ಅವನ ಆಯಸ್ಸು ಪರಿಮಿತಕ್ಕೆ ದಾರು ಮಾಡುವುದೇನಿದೆ ಧನಂಜಯ? ಬಿಡು ಬಿಡು ಈ ನಿನ್ನ ಮನದ ಸಂಶಯ.
ಓ ಅಗ್ರಜ.
ಆಹೋ ಅನುಜ.
ಅಖಂಡ ಮಯಿರ್ಮಂಡಲದಲ್ಲಿ ಬೆಸರ್ಕಂಡು ಭುಜ ಬಲೋರ್ತಂಡ ಗಂಡು ಗಲೆಗಳಿಗೆಲ್ಲ ಗಂಡ ನಂದನೆಸಿದ ಮಂಡ ಮಣಿಯನೇನೆದ್ದು ಪರಬಲಕ್ಕೆ ಬೆದರುವಂತೆ ನಿನ್ನ ಕರ ಪುಂಡರೀಕದೋಳ ಮೆರೆಯುವ ಗದರ್ತಂಡವೇನಾದರೆ ಮುರಿದು ಮುಕ್ಕು ಬಿದ್ದು ಹೋಗಿದ್ದೆ ಹೇಗೆ? ಸುಟ್ಟು ಹೋಗಿದ್ದೆ ಹೇಗೆ? ನಾನಿಲ್ಲದ ಸಮಯದಲ್ಲಿ ಎನ್ನ ಮಗನನ್ನು ಕೊಲ್ಲಿಸಿದೆ, ಎನ್ನಿಗೆ ಮಾತ್ರ ಒಳ್ಳೆಯ ಸಹಾಯವನ್ನ ಮಾಡಿದೆಯಲ್ಲೋ ಭೀಮ. ತಿಳಿಲಿಲ್ಲವೋ ನಿನ್ನಲ್ಲಿರುವ ಇಂಥ ದುರ್ಗುಣ?
ಆಹೋ ತಮ್ಮನಾದ ಅರ್ಜುನ.
ಅಣ್ಣನಾದ ಭೀಮಸೇನ,
ಇಂದಿನ ವಿದ್ದದೊಳ್ಳ ಜಯದ್ರಥನೆಂಬುವನ ರುದ್ರಮೂರ್ತಿಯಿಂದ ಭದ್ರವಾದ ವರವಂ ಪಡೆದು ಬಳಿರ ಹೊಲೆಲೆಲೆಲೆಲೆಲೆ ನಮ್ಮ ಸೈನ್ಯ ಸಮೂಹವನ್ನು ಗತ್ ಗಲಕಿದನು ಬೇಗನೆ. ಹೇ ತಮ್ಮ ಅರ್ಜುನ.
ಅಣ್ಣ ಭೀಮಸೇನ,
ನಾವು ಕಾನನದ ಇದ್ದ ಕಾಲದೋಳ ಮುದ್ದ ಮುಖಿಯಳಾದ ದ್ರೌಪದಿಯನ್ನು ಕದ್ದು ಒಯ್ವೆನೆಂದ ಬಂದ ಬುದ್ಧಿ ಇಲ್ಲದ ಜಯದ್ರಥಂ ಹಿಡಿದು ಬಳಿರ ಹೊಲೆಲೆಲೆ ಬ್ರಹ್ಮಾಂಡಕ್ಕೆ ಬಂದು ಕೆಡವುತ್ತಿದ್ದೆನು. ಬದ್ಧನಾದ ಸೈಂದೇವನಂ ಗುದ್ದುವ ಸಮಯದಿ ಅಣ್ಣನಾದ ಧರ್ಮಜನು ತದ್ಬರದಿಂದ ಬಂದು ಅವನ ಪ್ರಾಣವನ್ನು ಉದ್ಧರಿಸಬೇಕೆಂದು ಬಿಡಿಸಿ ಮಾಡಿದನು ಮೂಲ. ಹೇ ತಮ್ಮ ಅರ್ಜುನ.
ಅಗ್ರಜ,
ಸಮರಕ್ಕೆ ಹೋಗುವ ಅಭಿಮನ್ಯನೆಂಬ ತುಂಗ ವಿಕ್ರಮನಿಂದೆ ಹೋದರೆ ಬಳಿರೆ ಹೊಲೆಲೆಲೆಲೆ ಛತ್ರಬಿಂಬದ ಮುಂಭಾಗದಲ್ಲಿ ನಿಂತಿರುವ ಸೈಂಧವನ ಎನ್ನ ಅಂಗಂಗಕ್ಕೆಲ್ಲ ರಂಧ್ರಮಯ ಮಾಡಿ ಕಳಿಸಿದನು.
ಹಾ.
ಏ ಅರ್ಜುನ,
ಅಹೋ ಭೀಮಸೇನ,
ಇಂದಿನ ದಿನ ಜಯಾಂಗನೆಯು ಅವನ ಪರವಾಗಿರುವಳು, ಅಪಜಯಾಂಗನೆಯು ನನಗೆ ಬೆಂಬಲವಾಗಿ ಬಿದ್ದಿರುವಳು. ತುಂಟ ಕೌರವನಿಗೆ ಗಂಟಲ ಗಾಣದಂತಿರುವ ನಮ್ಮ ಸೈನ್ಯದ ಬಲವೆಲ್ಲ ಬಳಿರೆ ಹೊಲೆಲೆಲೆಲೆ. ಕಂಟಕದ ಪ್ರಾಣವಾಗಿ ಇಂದಿನ ದ್ರುಪದಾದಿ ನಾಯಕರು ಉಳಿದು ಬಂದಿದ್ದ ದುಸ್ತರ ಪಾರ್ಥ ಕಳಗದೊಳಗೆ ಸಮರ್ಥ.
ಅಹೋ ವಾಯುಕುಮಾರ,
ಪಾರ್ಥ,
ಅಭಿಮಾನ್ಯನು ಹೋದರೂ ಚಿಂತೆಯಿಲ್ಲ, ನಕುಲಾದಿ ನೀವೆಲ್ಲಾರು ಉಳಿದು ಬಂದಿದ್ದೇ ಬಹು ಕ್ಷೇಮಕರ. ಓ ಅಗ್ರಜ,
ಆಹೋ ಅನುಜ,
ಕೌರವರೊಬ್ಬ ಕುನ್ನಿಗಳ ಪ್ರಾಣ ತಿನ್ನುವುದಕ್ಕೆ ಪ್ರಾಣವ ನಿನ್ನಲ್ಲಿತ್ತು, ಎನ್ನ ಮಗನೋರ್ವನನ್ನು ಬಿಟ್ಟು ಬರುವುದಕ್ಕೆ ನಿನ್ನಗೆ ಮನಸ್ಸಾದರೆ ಹೇಗೆ ಹುಟ್ಟಿತು? ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿದವನಾಗಿದ್ದರೆ ನಿಮಗೆ ಸ್ವಲ್ಪವಾದರೂ ಸುರುಕು ತಟ್ಟುತ್ತಿತ್ತು. ಅಯ್ಯೋ, ಇನ್ನೇನಿದೆ, ಅವನು ತನ್ನ ತಾಯಿಯ ಹೊಟ್ಟೆಯನ್ನು ಹುರಿದುಕೊಂಡು ಹೋದವನು. ಸರ್ವರು ಸುಖದಿಂದ ಬಾಳರೆ, ಮುಂದೆ ಕೌರವಾದಿಗಳನ್ನು ಹೊಡೆದು ನೀವೇ ರಾಜ್ಯವನ್ನು ಪರಿಪಾಲಿಸಿರಿ.
ತಮ್ಮನಾದ ಧನಂಜಯ,
ಅಹೋ ಅಗ್ರಜ,
ಏನು ಹೇಳಲಿ ಇಂದಿನ ಕಾಳಗದ ಆಶ್ಚರ್ಯ. ಕಂದನಾದ ಅಭಿಮಾನ್ಯನಿಂದ ನಮ್ಮ ಸೈನ್ಯವ ಸಮೂಹವನ್ನು ಪೋದ ಇಂದೂಧರನ ವರದಿಂದ ಸೈನ್ಯವ ನಮ್ಮ ಮದಂಧಾನನು ನಮ್ಮ ಕಂದನ ಪ್ರಾಣಕ್ಕೆ ಮೂಲವಾದನು. ಸರ್ವರನ್ನು ಹಿಮ್ಮಕರನ್ನು ಮಾಡಿದನು. ಅರ್ಜುನ,
ಅಗ್ರಜ,
ಕೂಸಿನಿಂದ ಹೋಗಿ ಕಾಳಗವನ್ನು ಎಸಗುವುದಕ್ಕೆ ಎಸವಲ್ಲದಂತೆ ಆದೀತು. ಅಸಮಬಲಶಾಲಿಯಾದ ಪಾರ್ಥ ಆಗಿನ ಆಗಿತು ಇಂದಿನ ಕಾಳಗದ ವ್ಯರ್ಥ. ನಾನು ಇನ್ನು ಇರಲಾರನು ಸರ್ವತ.
ಪಡವಿಪನಾದ ಧರ್ಮಜನೇ,
ಅಹೋ ಧನಂಜಯ,
ಕೇಡ ನುಡಿಗಳ ನುಡಿದರ ಪ್ರಯೋಜನವೇನು?
ಹಾ.
ಸಾಕಿನ್ನು ಒಡೆಯ ನಿಲ್ಲದ ವಸ್ತು ಆದೆನು. ಪುತ್ರ ಶೋಕಾಗ್ನಿಗೆ ತಡೆಯಲಾರದ ಎಟ್ಟು ಹೊಡೆದುಕೊಂಡರು ಬಂದ ಫಲವೇನು? ಕೌರವರೊಬ್ಬ ಪಡವೆಯೊಳಗೆ ನಾಕುಲನ ಮಗನನ್ನು ಒಡವ ಕೊಡ ದುರಾತ್ಮನವನು. ತಡ ಮಾಡದ ನುಡಿ ನುಡಿ ಹಿಡಿ ಹಿಡಿ ಅವನ ಜೀವಕ್ಕೆ ಸಂಚಕಾರ.
ಹಾ.
ಧಕ್ಕನೆ ಏಳುವ ಕೋಪಾಗ್ನಿಯು ಮನದೋಳು ಉಗ್ಗಡಿಸಿ ಹೊರ ಸೂಸುವುದು ಧರ್ಮನಂದನ. ತಡೆಯಲಾರದೆ ಎನ್ನ ಕೋಪ ವೀಕ್ಷಣ.
ರಿಪುಕುಲ ಪ್ರಚಂಡತರ ಮಾರ್ತಾಂಡನೊಳ ಮುರಾಜಿಸುವಾದ ತಮ್ಮನಾದ ಪಾರ್ಥ ತ್ರಿಲೋಕದ ಅತಿ ಸಮರ್ಥ.
ಹಾ.
ಇಂದಿನ ಅವಧಿಯಲ್ಲಿ ಸಿಂಧು ಭೂಪಲ ನಮ್ಮ ಸೈನ್ಯವನು ನಮ್ಮ ಕಂದನ ಪ್ರಾಣಕ್ಕೆ ಮೂಲವಾದನು. ಇಂದ್ರ ಸಂಜಾತ ನಿಪುಗುಣ ಗರ್ಭಾಬ್ದಿಗೆ ನಿರ್ಭೀತ.
ಅಹೋ ಅಣ್ಣನಾದ ಧರ್ಮನಂದನ,
ಅಹೋ ಪಾರ್ಥ,
ಹಾ ಬಾ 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 ಬಾ, ಹಾ ಚಾತುರ್ಯ ಮದವಿತನಾದ ಸೈಂಧವ ನಮ್ಮ ಮದಾಂಧನು ಮಾಡಿದನೇನು? ಎನ್ನ ಮಗನ ಮೇಲೆ ಇಟ್ಟನ್ನ ತಪ್ಪಿದತನ.
ಹಾ.
ಓ ಅಗ್ರಜ,
ಅಹೋ ಧನಂಜಯ,
ನಾಳೆ ಅರವಿಂದಾತ್ತನ ಅಸ್ತಮಿಸದರ ಒಳಗಾಗಿ ಸೈಂದೇವ ನಮ್ಮ ದುರ್ಚಿಂತಕನ ಮಸ್ತಕ ಮಂ ಕತ್ತರಿಸಿ ಬಿಡವನು. ನಾನಾದ ಭಾಷೆಯನ್ನ ಕೇಳದೇನು. ಸೈಂದೇವನು ಹರನ ದುರ್ಗದೊಳಗಿರಲಿ, ಹರಿಯ ಕಡಲೊಳಗಿರಲಿ, ರವಿಯ ಮರೆ ಹೋಗಲಿ, ಬಡವನ ಧೋರಣೆ ತೊಲಗವ ಮುನ್ನ ಹವನಂ ಕೊಲ್ಲದಿರ್ದೊಡ ಗುರುವದಿ ಹರವುರಾಂತಕನ ಸಿಂಹ ಸ್ವಪ್ನ ಗೊದಗುವುದು ಕತ್ತಿಗೆಳೆಯವನು. ಇದಕ್ಕೆ ತಪ್ಪಿದರೆ ಅಗ್ನಿ ಪ್ರವೇಶಮಂ ಗೈಯವನು ಹೇಳಿದೆಯೇನು ಎನ್ನ ಯಾವ ವಚನ?
ಎಲ್ಲ ಸಾರಥಿ.
ಅಹೋ ದೇವ,
ನಿರ್ಜರ ವಂದಿಪನಾದ ಅರ್ಜುನನ ಮಾಡಿದ ಪ್ರತಿಜ್ಞೆಯನ್ನು ದುರ್ಜನನಾದ ಸೈಂಧೇವನ ಶಿರ ಹರೆಗಡಿಯುವುದಕ್ಕೆ ಮಾಡಬೇಕು ಒಂದು ವ್ಯಕ್ತಿ. ಧನುಂಜಯನ ಮನೋ ಕೋರಿಕೆಯನ್ನು ನೆರವೇರಿಸುವುದಕ್ಕೆ ಕಾರಣನೇ ನಾನು. ಈ ಸಮಯದಲ್ಲಿ ಪಾಂಡವರ ಹತ್ತಿರಕ್ಕೆ ಹೋಗಬೇಕು ಸಾರಥಿ. ಮುಂದೆ ತಿಳಿಯದು ನೋಡಿ ಎನ್ನ ಚಮತ್ಕೃತಿ.
ದೇವ.